ಈ ದಿನ ಶಾಸಕ ಎಚ್ ಎ ಇಕ್ಬಾಲ್ ಹುಸೇನ್ ಅವರು ನಗರದ ಕೊಂಕಣಿ ದೊಡ್ಡಿಯಲ್ಲಿರುವ ಆದಿಶಕ್ತಿ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಗೆ ಕರಗದ ಪ್ರಯುಕ್ತ ವಿಶೇಷ ಮಡಿಲು ಅಕ್ಕಿ ನೀಡಿ ಭಕ್ತಿ ಸಮರ್ಪಣೆ ಮಾಡಿದರು.
ನಿಟ್ಟಿನಲ್ಲಿ ಇವತ್ತು ನಾವು ಸತತ ಮೂರು ವರ್ಷದಿಂದ ಈ ಹಬ್ಬದ ಪ್ರಯುಕ್ತ ಎಲ್ಲ ದೇವಸ್ಥಾನಕ್ಕೂ ಕೂಡ ಮಡ್ಲಕ್ಕಿ ಕೊಡುವಂಥದ್ದು ಒಂದು ಸಂಪ್ರದಾಯವನ್ನು ಏನು ಹಿರೀಕರು ಹಿಂದೆ ನಮ್ಮ ದೊಡ್ಡವರು ಏನು ಮಾಡ್ತಾಯಿದ್ರು, ಹಿರೀಕರು ಏನು ಮಾಡ್ತಾಯಿದ್ರು ಅದನ್ನು ನಾವು ಇವತ್ತು ಪಾಲನೆ ಎಲ್ಲ ಮಾಡ್ಕೊಂಡು ಹೋಗ್ತೀವಿ.
ಸರ್, ಇವತ್ತು ನಗರದ ಎಷ್ಟು ದೇವತೆಗಳಿಗೆ ಮಡ್ಲಕ್ಕಿ ಸರ್?
ಸುಮಾರು ಹನ್ನೆರಡು ದೇವಸ್ಥಾನ, ಹನ್ನೆರಡು ದೇವತೆಗಳ ದೇವಸ್ಥಾನಗಳಿಗೆ ನಾವೆಲ್ಲರೂ ಕೂಡ ಭೇಟಿ ಕೊಡ್ತಾ ಇದ್ದೀವಿ. ಹನ್ನೆರಡು ದೇವಸ್ಥಾನಕ್ಕೂ ಕೂಡ ಮಡ್ಲಕ್ಕಿಯನ್ನು ಕೊಟ್ಟು ನಾವು ಭಕ್ತಿಯಿಂದ ತಾಯಿಗೆ ಕೈ ಮುಗಿದು ಈ ಸಲ ಒಳ್ಳೆ ಮಳೆ, ಬೆಳೆ, ಶಾಂತಿ, ನೆಮ್ಮದಿ ನಮ್ಮ ನಗರಕ್ಕೆ ಕೊಡಲಿ ದೇವರು ಅಂತ ಹೇಳಿ, ಅದರಲ್ಲಿ ವಿಶೇಷವಾಗಿ ನನಗೆ ಒಂದು ಅವಕಾಶ ತಾಯಿ ಕೊಟ್ಟಿದ್ದಾಳೆ ನನಗೆ ಬಡ ಜನರಿಗೆ ಸೇವೆ ಮಾಡಲಿಕ್ಕೆ, ಇಲ್ಲಿರುವಂಥ ಕಷ್ಟಗಳನ್ನು ಅವ್ರ ಜೊತೆಯಲ್ಲಿ ಹಂಚ್ಕೊಳ್ಳಿಕ್ಕೆ, ನಿವಾರಣೆ ಮಾಡಲಿಕ್ಕೆ ನನಗೂ ಕೂಡ ಶಕ್ತಿ ಆ ದೇವರು ತಾಯಿ ಕೊಡಲಿ ಅಂತ ಹೇಳಿ ನಾವು ಇವತ್ತೆಲ್ಲರೂ ಮಾಡ್ತಾ ಇದ್ದೀವಿ.